ಲಾಸ್ಟ್ ಮಾತಾಡಿದ್ದು ಯಾರಂತ ನನ್ನ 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 ಮನೆ ಕಳ್ಸು, ತಿಂಡಿಗೆ ಬಾ ಆಮೇಲೆ ಅಂತ.
ಲೋಕಿ ಸ್ವಲ್ಪ ಹಿಂದೆ.
ಹೋದೆ. ತಿಂಡಿಗೆ ಹೋಗುವಷ್ಟರಲ್ಲಿ ಇಲ್ಲ ಅಂದಿದ್ರು. ನೋಡಿದೆ, ನನ್ನ ತಂದೆ ಮಲ್ಕೊಂಡಿದ್ದಾರೆ, ಕರೆದೆ ಹೇಳಕ್ಕೆ. ನೀವೆಲ್ಲ ಬಂದ್ರಿ, ಬೆಳಗ್ಗಿಂದ ಇದ್ರಿ, ಮಳೆ ಬಂತು, ನೀವೆಲ್ಲ ಪ್ರೀತಿ ವಿಶ್ವಾಸ ಮಾಡಿದ್ರಿ, ಸಹಾಯ ಮಾಡಿದ್ರಿ, ಹೇಳಿದ್ರಿ ಏನೇ ಇದ್ರು ನಾನು ಇದ್ದೀನಂತ. ಯಶ್ ಮಾಮ ಬಂದರು, ಧ್ರುವ ಮಾಮ ಬಂದರು, ಎಷ್ಟೊಂದು ಅಂಕಲ್ಸ್ ಎಲ್ಲ ಬಂದರು, ಫಿಲಮ್ ಇಂಡಸ್ಟ್ರಿಯಿಂದ ಬಂದರು, ಮಾತಾಡಿದ್ರು. ಯಶ್ ಮಾಮನೂ ಹೇಳಿದ್ರು, ಈ ದುನಿಯಾ ಹಿಂಗೆ, ಇವಾಗ ಅಪ್ಪ ಇರ್ತಾರೋ ಇಲ್ಲೋ, ನೀವು ನಿಮ್ಮ ಕಾಲಲ್ಲಿ ನಿಂತ್ಕೋಬೇಕು, ಏನು ಟೆನ್ಷನ್ ತೊಗೋಬೇಡಿ, ನಾನು ಇರ್ತೀನಿ, ನೀವು ನಿಮ್ಮ ಕಾಲಲ್ಲಿ ನಿಂತ್ಕೊಳ್ಳಿ, ಸಾಧನೆ ಮಾಡಿ, ಅದೇ ನಿಮ್ಮ ಅಪ್ಪನ ಹೆಸರು ಉಳಿಸುತ್ತೆ. ನಿಮ್ಮಪ್ಪ ಹೋದ್ರು ಅಂದಿದ ತಕ್ಷಣ ನಿಮ್ಮಪ್ಪನ ಹೆಸ್ರನ್ನ ಈ ಇಂಡಸ್ಟ್ರಿಯಿಂದ ತೆಗಿಯಂಗೆ ಮಾಡಬೇಡಿ, ಮರ್ತೋಗ್ತಾರೆ ಜನರು. ನೀವು ಆವಾಗವಾಗ ಬರ್ತಾಯಿರ್ರಿ, ಸೌಂಡ್ ಮಾಡ್ತಾನೆ ಇರಬೇಕು, ಆವಾಗಲೇ ನಿಮ್ಮ ಅಪ್ಪನ ಹೆಸ್ರು ನೆನ್ಪಿಟ್ಕೊಳ್ಳೋದು. ನಿಮ್ಮಪ್ಪ ನಿಮ್ಗೆ ಕೊಟ್ಟಿರೋದು ಒಂದು ದೊಡ್ಡ ಕೊಡುಗು ಅಂದರೆ ಅವ್ರ ಕೊನೆ ಹೆಸರು ರಾಯ್. ನಾನು ಕರೆಯೋದೇ ಜನರು ರಾಯ್ ಅಂತ, ನಮ್ಮ ಅಪ್ಪನ ಕೊಟ್ಟಿರೋ ಹೆಸರು. ತುಂಬ ಖುಷಿ ಆಯಿತು. ಧ್ರುವ ಅಣ್ಣ ಬಂದರು, ತಿನ್ನಲಿಲ್ಲ ಅಂದರು ಬೇಡ ಅಂದರು ತಿನ್ಸಿದ್ರು, ಪ್ರೀತಿ ಕೊಟ್ಟರು. ಮೊನ್ನೆ ಧ್ರುವ ದಸರಾ ಅಂತ ಒಂದು ಪ್ರೋಗ್ರಾಮ್ ಇತ್ತು, ಅಮ್ಮ ಅಣ್ಣ ಬರ್ತೀನಿ ಅಂತೆಲ್ಲ ಎಲ್ಲರೂ ಹೇಳಿದ್ರು, ಎಲ್ಲರೂ ಬರ್ತೀವಂದರು, ಯಾರೂ ಬೇಡ ಅಂದರು. ನಾನು ಒಬ್ಬನೇ ಕರ್ಕೊಂಡೋಗಿದ್ದು, ನಾನೇ ಅವನ ಕೈ ಹಿಡಿದು ಕರ್ಕೊಂಡೋಗಿ ಧ್ರುವ ಅವ್ರ ಹತ್ರ ಎಲ್ಲ, ಧ್ರುವ ಮಾಮ ಹತ್ರ ಮಾತಾಡಿಸ್ದೆ. ಕಣ್ಣೀರಿಟ್ರು, ಹೇಳಿದ್ರು ಇದು ಮೋಸ್ಟ್ಲಿ ಕೊನೆ ಕ್ಷಣ ಆಗ್ಬೋದು ಅಂತ. ಅದೇ ಕೊನೆ, ನಿಮ್ಮ ಮುಂದೆ ಎಲ್ಲ ಸ್ಟೇಜಲ್ಲಿ ಅವ್ರು ಬಂದಿದ್ದು, ಅದಾದಮೇಲೆ ಯಾವತ್ತೂ ಬರಲ್ಲ. ನಾನು ಹೇಳಿದ್ದು ಇಷ್ಟೇ, ನೀವೆಲ್ಲ ಬಂದ್ರಿ, ಅದಕ್ಕೆಲ್ಲ ನಾನು ಹೃತ್ಪೂರ್ವಕವಾಗಿ ಚಿರಋಣಿ. ನಮ್ಮಪ್ಪ ಹೇಳಿರೋ ಮಾತು ಕೊನೆಯದಾಗಿ, ಕ್ರಿಕೆಟರ್ ಆಗು ಮಗನೇ ಅಂತ, ಅದನ್ನು ಈಡೇರ್ಸೋದೇ ನನ್ನಿದು. ಹೇಳಿದ್ರು, ನಿನ್ನ ಪ ಐಡಲ್ ಯಾರು ಅಂತೆಲ್ಲ ಕೇಳಿದ್ರು. ಹೇಳೋದು ಧೋನಿ, ವಿರಾಟ್ ಕೊಹ್ಲಿ ಅಂತ ಹೇಳಿದ್ರು. ಅವ್ರು ನೂರು ಪಟ್ಟಷ್ಟು ಮಾಡ್ಬೇಕಂತ. ಇವಾಗ ನಮ್ಮ ಅಪ್ಪನ ಕೊನೆ ಆಸೆ, ನನ್ನ ಮೇನ್ ಗೋಲು ಓದೋದು ಏನೂ ಇಲ್ಲ. ನಮ್ಮ ಅಪ್ಪಂಗೋಸ್ಕರ ವಿರಾಟ್ ಕೊಹ್ಲಿ ಅಲ್ಲ, ಎಮ್ ಎಸ್ ಧೋನಿ ಅಲ್ಲ, ಅವ್ರು ನೂರಟ್ಟು ಪಟ್ಟಷ್ಟು ಮಾಡ್ತೀನಿ. ಬಟ್ ನಾನು ಎಷ್ಟೇ ರನ್ಸ್ ಹೊಡಿಬೋದು ಕ್ರಿಕೆಟಲ್ಲಿ, ಬಟ್ ಎಷ್ಟೇ ಕ್ಯಾಚಸ್ ಹಿಡಿದ್ರು ಕೂಡ, ಮ್ಯಾನ್ ಆಫ್ the match ಸಿಕ್ಕಿದ್ರು ಕೂಡ ಚಪ್ಪಾಳೆ ಹೊಡ್ಯಕ್ಕೆ ನಮ್ಮ ಅಪ್ಪ ಇರಲ್ಲ. ಅದೊಂದು ಬೇಜಾರಾಗುತ್ತೆ. ಯಾರೇ ಯಾರೇ ಬಂದು ಹೇಳ್ಬೋದು, ಬಟ್ ತಂದೆ ಸ್ಥಾನ ಯಾರು ತುಂಬ. ನೀವು ಯಾರು ನಿಮ್ಮ ತಂದೆಯವ್ರ ಜೊತೆ ನೋ ನೊಂದ್ಕೊಳ್ಳೋದಾಗಿ ಏನೋ ಬೈಯೋದಾಗಿ ಮಾಡಬೇಡಿ. ಇವಾಗ ನನ್ಗೆ ಬೈಬೇಕಂದ್ರೂ ಜಗಳ ಮಾಡೋಕ್ಕಂದ್ರೂ ಇರಲ್ಲ. ಸೊ ಆ ನೋವು ನನಗೆ ಗೊತ್ತು. ನಿಮ್ಮೆಲ್ಲರಿಗೂ ಇಲ್ಲಿ ಅರ್ಧ ಕಡೆ ಜನ ಯಾರೆಲ್ಲ ಅಪ್ಪ ಕಳ್ಕೊಂಡಿದ್ರೆ, ಅಮ್ಮ ಕಳ್ಕೊಂಡ್ರೆ ಗೊತ್ತಿರತ್ತೆ. ಇವತ್ತು ನಾನು ಕಳ್ಕೊಂಡಿದ್ದೀನಿ, ಫ್ಯೂಚರಲ್ಲಿ ಯಾರು ಬೇಕಾದ್ರೂ ಕಳ್ಕೊಬೋದು. ಒಂದಲ್ಲ ಒಂದಿನ ಎಲ್ಲರೂ ಹೋಗೋದೆ. ಅಲ್ಲಿ ತನಕ ಎಲ್ಲರೂ ನಗ್ತಾ ಇರಿ, ನಗಸ್ ನಗಿಸ್ತಾ ಇರಿ. Thank you.
Thank you.